ಸೌಜನ್ಯ ಕೇಸಲ್ಲಿ ನೀವು ಇನ್ವಾಲ್ವ್ಮೆಂಟ್ ಆಗಿ ಅಂತ ಎಷ್ಟೋ ಜನ ಆಗಿ ಇನ್ವಾಲ್ ಅಲ್ಲಿ ಬರೀ ಪ್ರಚಾರಗಳ ಆ ವಿಚಾರ ಇಟ್ಕೊಂಡು ಪ್ರಚಾರ ತಗೊಂಡ್ರೆ ಜಾಸ್ತಿ ಆಮೇಲೆ ಆ ಕೇಸನ್ನ ಹಳ್ಳ ಇಡ್ಸಿದಾರೆ ಕಬ್ಬೆ ಬಿಡ್ಸಾಕಿದ್ದಾರೆ ಈಗ ನ್ಯಾಯ ಕೊಡ್ಸು ಅಂದ್ರೆ ನನ್ಗೆ ಏನ್ ಅದ್ರ ಬಗ್ಗೆ ಈಗ ಈ ಮತ್ತೆ ಸೌಜನ್ಯ ಮತ್ತೆ ಇದಾಗ್ತಾ ಇದೆ ಇದ್ರ ಬಗ್ಗೆ ನಿಮ್ ಅಭಿಪ್ರಾಯ ಎಕ್ಕೂಟ ಹಾಕ್ಸಿದಾರೆ ಓದೋದ ಬೇರೆ ಬೇರೆ ರೀತಿ ಅದನ್ನ ಬಳಸ್ಕೊಂಡು ಅದನ್ನ ಹ್ಯಾಂಡ್ ಮಾಡ್ಕೊಂಡ್ ಬಂದಿದ್ದಾರೆ ಓಕೆ ಯಾರು ಕೂಡ ಈಗ ನೋಡಿ ನಾವ್ ಯಾವ್ದಾರ ಒಂದ್ ಮ್ಯಾಟರ್ ಎತ್ಕೊಂಡ್ರ ಈಗ ನೋಡಿ ರಮೇಶ್ ಜಾರಕಿಹೊಳಿ ಕೇಸ್ ಎತ್ಕೊಂಡ್ರೆ ಲೀಸ್ಟ್ ಸಾಮಾಜಿಕವಾಗಿ ಒಂದ್ ನ್ಯಾಯ ಆಯ್ತು ಆಯ್ತಾ ರವಿಡಿ ವಿಚಾರದಲ್ಲಿ ಅವರ ಅಕ್ರಮಗಳನ್ನ ಸಾಮಾಜಿಕವಾಗಿ ಬಹಿರಂಗ ಪಡಿಸಿದ್ವಿ ಇವ್ರು ಏನೂ ಇಲ್ಲ ಆ ಕೇಸನ್ನ ತಗೊಂಡು ಸುಮ್ನೆ ಎಲ್ಲಾ ಯಾರ್ಯಾರ ಹೆಂಗೆ ಬೇಕೋ ಅದನ್ನ ಬಳಕೆ ದುರ್ಬಳಕೆ ಮಾಡಿಕೊಂಡು ಬರೀ ಪ್ರಚಾರಕ್ಕಿಟ್ಟಿದರೆ ಹೊರತು ನ್ಯಾಯ ಕೊಡಿಸಿ ಅಂತಾರೆ ಯಾರು ನ್ಯಾಯ ಕೊಡ್ಸಕ್ ಸರ್ಕಾರ ಮಾಡಬೇಕಾದಂತ ಸರ್ಕಾರ ಪೊಲೀಸ್ ಇಲಾಖೆ ಇದೆ ಅದು ಕಾನೂನು ಹೋರಾಟ ಎಲ್ಲ ಅಲ್ಲಿ ಬರೀ ಪ್ರಚಾರಗಳ ಆ ವಿಚಾರ ಇಟ್ಕೊಂಡು ಪ್ರಚಾರ ತಗೊಂಡವ್ರ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಒಂದ್ ಕಡೆ ದುರ್ಬಳಕೆನು ಕೂಡ ಆಗ್ತಾ ಇದೆ ಅಂತ ನಮ್ ಆ ಸೌಜನ್ಯ ಕ್ಯಾಸನ ಸಾಕಷ್ಟು ಜನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅವ್ರವರ ಅವರವರ ಪ್ರಚಾರಗಳಿಗೆ ಅದಕ್ಕೆ ನ್ಯಾಯ ಸಿಗದಕ್ಕಿಂತ ಪ್ರಚಾರಗಳೇ ಜಾಸ್ತಿ ಅವರ ವಿಚಾರ ಮೋಸ್ಟ್ಲಿ ನ್ಯಾಯ ಸಿಗೋದಲ್ಲ ಅನ್ಸುತ್ತೆ ಅಂತಿಂತ ಮನ್ಸಿಗೆ ಬರೀ ಪ್ರಚಾರ ಉಚ್ಚಾಟ ಮರಿತಾ ಇದಾರೆ ಸಿ ಕೇಸ್ ಆಗಲಿ ತುಂಬಾ ಸೆನ್ಸಿಟಿವ್ ಇರ್ತದೆ ಆಮೇಲೆ ಒಂದು ಸ್ಥಿತಿ ನೀವು ಕೇಸನ್ನ ಯಾರು ತಗೊಳ್ತಾರೆ ನೋಡಿ ಹೋಗಿ ಅದನ್ನ ಫೈಲ್ ಮಾಡ್ಬಿಟ್ರೆ ಯಾರೋ ಅದನ್ನ ಸರಿಪಡಿಸ್ಲಿಕ್ಕೆ ಆಗಲ್ಲ ಈಗ ಲೀಗಲ್ ಆರ್ಡರ್ಸ್ ಬೈಂಡಿಂಗ್ ಇರ್ತದೆ ಈಗ ಎಷ್ಟೋ ಜನ ನನಗ್ ಫೋನ್ ಹೇಳ್ತಾರೆ ಸೌಜನ್ಯ ಕೇಸಲ್ಲಿ ನೀವು ಇನ್ವಾಲ್ವ್ಮೆಂಟ್ ಆಗಿ ಅಂತ ಎಷ್ಟೋ ಜನ ಇನ್ವಾಲ್ ಆಗಿ ಗಬ್ಬೆ ಬಿಟ್ಟಿದ್ದಾರೆ ಗಬ್ಬೆ ಬರ್ಸಿರ ಕೇಸ್ ನಲ್ಲಿ ನಾವು ಎಲ್ಲಿ ನ್ಯಾಯ ಕೊಡ್ಸಕ್ ಅದು ಫಸ್ಟ್ ಟೈಮ್ ನಾವು ಆ ವಿಚಾರ ಈಗ ಆಟೋದು ಈಗ ಏನೇ ಆದ್ರೂ ನಾವು ಜವಾಬ್ದು ಕಾರಣ ಯಾಕೆ ಅಂತಂದ್ರೆ ಬೇರ್ ಡೆಕೇಸ್ ಬೇರ್ ಹ್ಯಾಂಡ್ಲಿಂಗ್ ಇಟ್ಟು ನಾವು ಅದನ್ನ ನಮ್ದೇ ಆದಂತ ರೀತಿನಲ್ಲಿ ಬೇರ್ ಹ್ಯಾಂಡ್ಲಿಂಗ್ ಇಟ್ಟು ನಮ್ಗೆ ಬೇಕಾದಂತ ಪ್ರೋತ್ಸಾಹ ಏನು ಐ ತಿಂಕ್ ಸಾರಿಗೆ ಸಚಿವ ಕೊಡ್ತಾ ಇದಾರೆ ಆರ್ ಟಿ ಓ ಮತ್ತೆ ನಮ್ಮ ಧ್ವನಿಗೆ ಒಗ್ಗಟ್ಟು ಆರ್ ಡಿಒ ಮತ್ತೆ ಇವರು ಸಾವಿರದ ಐನೂರು ಆರ್ ಗಳನ್ನ ಹಾಕಿದ್ದಾರೆ ಐನೂರು ದಿಸ್ ಇಸ್ ಕ್ರಮ ಒಂದು ವಿಚಾರ ತಗೊಂಡಾಗ ಸೋಜನೆ ಕೇಸಲ್ಲಿ ಪಾಪ ಆ ಕೇಸನ್ನ ಇಟ್ಕೊಂಡು ಬರೀ ನನ್ ಗೊತ್ತಿಲ್ಲ ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಬರೀ ಪ್ರಚಾರಕ್ಕೆ ಅದ್ರಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ರೆ ಇನ್ ಕೆಲವರು ಹತ್ತು ಪರ್ಸೆಂಟ್ ಪಾಪ ಅದಕ್ಕೆ ಆಮೇಲೆ ನಾವು ಯಾವುದೇ ವಿಚಾರ ಎತ್ಕೊಂಡಾಗ ಎದುರಾಳಿ ಎಷ್ಟು ಪ್ರಬಲವಾಗಿದ್ದಾನೆ ಎಷ್ಟು ಬುದ್ಧಿವಂತ ಎಷ್ಟು ಶಕ್ತಿವಂತ ಇದನ್ನೆಲ್ಲ ಅನಲೈಸ್ ಮಾಡಬೇಕಾಗುತ್ತೆ ಅದನ್ನ ಏನು ಅನಲೈಸ್ ಮಾಡಿದಿರಕ್ಕೆ ನಾವು ಹೋರಾಟ ಮಾಡಿದೆ ಅಂತ ಹೋಗಿ ಮೋಸ್ಟ್ಲಿ ಬರೀ ಅನ್ಯಾಯ ಆಗಿದೆ ಅಂತ ಅನಿಸುತ್ತೆ ಸೊ ಈಗ ಇಷ್ಟ ಅಷ್ಟು ಗಬ್ಬೆ ಬುರ್ಸಾಗಿರೋ ಕೆಲ್ಸಗಳಲ್ಲಿ ನಿಜವಾಗ್ಲು ನಮ್ಗೆ ನಮ್ ಇಲ್ಲ ಆಮೇಲೆ ನಮ್ಗಳಿಗೆ ಬರೀ ನಾವು ಧ್ವನಿ ಏನ ಹೇಳ್ತಾರಲ್ಲ ಭಗತ್ ಭಗತ್ ಸಿಂಗ್ ಎಲ್ ಬೇಕು ಭಗತ್ ಮನ ಎಲ್ ಬೇಕು ಯಾರು ಹೋರಾಟ ಮಾಡಲ್ಲ ನಾವೇನೋ ಒಂದಾಳ ಮಾಡಿದ್ರೆ ಅವ್ರು ಮಾಡಬಹುದು ಈಗ ನಾವಿಷ್ಟೆಲ್ಲ ಹೋರಾಟ ಮಾಡಿದೀವಿ ಬೇರೆಯವ್ರು ಮಾಡಬಹುದು ಯಾರು ಬರಲ್ಲ ನಮಗ್ ಮಾಡಿ ಅಂತಾರೆ ನಾವೇನೋ ಬಲಿ ಪೋಷ ಮಾಡಕ್ಕೆ ಮಕ್ಕಳ ಕರ್ನಾಟಕದಲ್ಲಿ ಬರೀ ಯಾರು ಇಲ್ವ ಮಾಡ್ಬೇಕಾನೆ ಆರು ಕೋಟಿ ಕನ್ನಡಿಗರಿಗೆ ಬಗ್ಗೆ ಜಗದೀಶ್ ದಿನೇ ಮಾಡೋದ್ರೆ ನೀವೆಲ್ಲ ಏನ್ ಗೆಣಸ್ ಕಿಳಕ್ಕೆ ಅಲ್ವಾ ನಾವು ಆಗಿದ್ರೆ ನಾನು ಒಬ್ಬ ಮನುಷ್ಯನಾಗಿ ಒಬ್ಬ ನಾಗರಿಕನಾಗಿ ದೇಶದ ನಾಗರಿಕನಾಗಿ ಒಬ್ಬ ಅಡ್ವೊಕೇಟ್ ಆಗಿ ಸಾಮಾಜಿಕ ಕಳಕಳಿಯಿಂದ ಒಂದಷ್ಟು ಮಾಡಿದ್ದೀವಿ ಆರು ಕೋಟಿ ನೀನು ನೀನ್ ಅಂತಂದ್ರೆ ಏನ್ ನಾವೇನು ಬಲಿಕ ಬಕ್ರಾಗಳ ಅಥವಾ ನೀವೆಲ್ಲ ಇರೋದೇನು ತುಂಬಾ ಹುಷಾರ ಪ್ರಶ್ನೆ ಬರುತ್ತದೆ ಆಮೇಲೆ ತುಂಬಾ ಹಾಳು ಮಾಡಿದ್ದಾರೆ ಆ ಕೇಸನ್ನ ಹಾಳು ಮಾಡಿದ್ದಾರೆ ಈ ಟ್ರೆಂಡ್ ಆದ್ಮೇಲೆ ಕಮೆಂಟ್ ಮಾಡಿದ್ರೆ ಲಾಯರ್ ಜಗದೀಶ್ ಅವ್ರ ಬಗ್ಗೆ ಮಾತನಾಡಿದ್ರೆ ಅತ್ಯಷ್ಟು ನ್ಯಾಯ ಅಂತೆ ಅಂತ ಅಲ್ಲಿ ಮಾಡ್ರ ಅನ್ಯಾಯ ನ್ಯಾಯ ಕೊಡಿಸ್ತೀನಿ ಅಂತ ಹೋಗಿರೋ ಮಾಡ್ರನ್ಯಾಯೋ ಯಾರು ಇನ್ವಾಲ್ವ್ಮೆಂಟ್ ಎಲ್ಲ ನೋಡಿದೀನಿ ನಾನು ಈ ಕೇಸ್ ಬಗ್ಗೆ ಗೊತ್ತಿಲ್ಲ ಅಂತ ಅಲ್ಲಿ ನ್ಯಾಯಕ್ಕಿಂತ ಅವರ ಪ್ರಚಾರಗಳು ಆ ಎಮೋಷನ್ಸ್ ಇದೆ ಸೌಜನ್ಯ ಕೇಸ್ ಬಗ್ಗೆ ಒಂದು ಎಮೋಷನ್ಸ್ ಇದೆ ಅಟ್ಯಾಚ್ಮೆಂಟ್ ಇದೆ ಜನರ ಬಗ್ಗೆ ಅದೊಂದು ಕಾಳಜಿ ಇದೆ ಅದನ್ನೆಲ್ಲ ದುರುಪಯೋಗ ಮಾಡಿಕೊಂಡು ಅವ್ರ ಪ್ರಚಾರಗಳು ಮಾಡ್ಕೊಂಡ್ರೆ ಅವ್ರ ಹತ್ತು ಹನ್ನೊಂದು ವರ್ಷದಲ್ಲಿ ಒಂದು ಲಾಜಿಕಲ್ ಕನ್ಕ್ಲೂಷನ್ ಹೋಗಿಲ್ಲ ಅಂತಂದ್ರೆ ನೀವ್ ಯೋಚನೆ ಮಾಡಿ ಅಲ್ಲಿ ಹೋಗಿರೋರು ಪ್ರಚಾರಕ್ಕೆ ಹೋಗಿದಿರಾ ಅಥವಾ ನ್ಯಾಯ ಕೊಡಿಸ್ಕೊಂಡಿದಾರ ಈಗ ಆಟ ಒಂದು ತಿಂಗಳು ಆಯ್ತಾ ನಮ್ ಕೈಲಾಗಿದಂತ ಜನರಿಗೆ ಅನ್ನಿಸ್ತಾ ಇದ್ಯಾ ಒಂದು ಮಟ್ಟಕ್ಕೆ ನ್ಯಾಯ ಕೊಡಿಸಿದೀವಿ ಅಂತ ಕನಿಷ್ಠ ಅವ್ರ ಕೈಯಲ್ಲಿ ಯೂನಿಫಾರ್ಮ್ ಹಾಕ್ಸ್ಕೊ ಹಾಕ್ಸ್ತಾ ಇದ್ ಸಾವಿರದ ಐನೂರು ಕೇಸ್ ನನ್ನ ಆಟೋ ಸೀಸ್ ನಾನು ಮಂತ್ರಿ ಅಲ್ಲ ಸಿ ನಾನು ಮಾಡಸಿದಿವಲಾ ಸೊ ಎಲ್ಲಾದ್ರು ಮಾಡಿದ್ರು ಏನ್ ಸಪೋರ್ಟ್ ಇದೆ ಸಮಾಜದಿಂದ ಯಾರ ಬಂದು ಸ್ಪಾನ್ಸರ್ ಮಾಡ್ತಾರ ಯಾರ ಬಂದು ಸಪೋರ್ಟ್ ಮಾಡ್ತಾರ ಯಾರ ಬಂದ್ ಜೊತೆ ನಿಂತ್ಕೊಂತರ ಈಗ ಅವ್ರು ನೋಡಿ ಆಟದವ್ರು ಕೆಟ್ಟ ಕೆಟ್ಟದಾಗ ವಿಡಿಯೋಗಳು ಮಾಡಾಕ್ತಾರೆ ಈಗ ಅವರು ಕೂಡ ನಾವೇ ಹ್ಯಾಂಡಲ್ ಮಾಡ್ತಾ ಇದೀವಿ ಯಾರಾದ್ರೂ ಬಂದು ತಗೊಂಡಂತೆ ಅಂತದಿಲ್ಲ ನಾವು ತಗೊಂಡಿದ್ದೀವಿ ನಾವು ಮಾಡ್ತಾ ಇದೀವಿ ಆ ಸೌಜನ್ಯ ಕೇಸ್ ತಗೊಂಡಂತವ್ರು ಜವಾಬ್ದಾರಿ ಇಲ್ಲದಂತ ವ್ಯಕ್ತಿಗಳಿಗೆ ತಗೊಂಡಿದಾರೆ ಅಂತ ನನ್ನ ಅನ್ಸುತ್ತೆ ಆಮೇಲೆ ಅವ್ರಿಗೆ ಕಾನೂನು ಜ್ಞಾನ ಇದೆಯಾ ಆಮೇಲೆ ಆ ಎದುರಾಳಿ ಪ್ರಬಲವಾಗಿದ್ರೆ ಅವನನ್ನ ಕೌಂಟರ್ ಮಾಡೋ ಕೆಪಾಸಿಟಿ ಅವರಲ್ಲಿ ಇದೆಯಾ ಸುಮ್ಮನೆ ನಾನು ನ್ಯಾಯ ಕೊಡಿಸ್ತೀನಿ ಅಂತೇಳಿ ಆ ಕೇಸನ್ನು ಹಳ್ಳ ಇಡಿಸಿದ್ದಾರೆ ಕಬ್ಬಿ ಬಿಡ್ಸ ಹಾಕಿದ್ದಾರೆ ಈಗ ನ್ಯಾಯ ಗೊತ್ತಸು ಅಂದ್ರೆ ನಂಗ್ ಏನ್ ಮಾತಾಡ್ಲಿ ಅದ್ರ ಬಗ್ಗೆ ನಮಗೂ ಬೇಜಾರಿದೆ ಸೊ ಮತ್ತೆ ಈ ವಿಚಾರದ ಬಗ್ಗೆ ನಮ್ಮ ಲೈಕ್ ಕನ್ನಡ ಮೀಡಿಯಾಸ್ ಅನ್ನು ಬಗ್ಗೆ ಜಾಸ್ತಿ ಮಾತಾಡ್ತಿಲ್ಲ ನೋ ಕಮೆಂಟ್ಸ್ ನಾನ್ ಕಮೆಂಟ್ ಚಾನಲ್ಗಳ ಬಗ್ಗೆ ನಾನೇನ್ ಹೇಳಕ್ಕಾಗತ್ತೆ ಹೋಗಿ ನೌಕ ದೇವಿ ರಂಗಡನ್ ನೀವೇ ಕೇಳಬೇಕು ಯಾಕ್ ಮಾತಾಡ್ತಾ ಇಲ್ಲ ಅಂತ ನಾನ್ ಕೇಳಕ್ಕಾಗತ್ತಾ ಓಕೆ ಸೊ ಈಗ ಅಲ್ಲಿ ಒಂದು ಒಂದು ಅಲ್ಲೆಂದ್ರೆ ಇವಾಗ ಒಂದ್ ಹೊಸ ಇದೇನಪ್ಪ ಅಂದ್ರೆ ಹೋಗ್ ಇವಾಗ ಬಂದಿದ್ದಾರೆ ಸೊ ಅಲ್ಲಿ ನಡೆದಂತಹ ಇದೆಲ್ಲ ನಾವೇ ಮಾಡಿರೋ ನಾವು ಮಾಡ್ಬಿರೋದು ಅಂತ ಊತ ಇರೋದು ಅಂತ ಸೊ ಈಗ ಅದೊಂದ್ ಮತ್ತೆ ಕಂಪ್ಲೇಂಟ್ ಆಗಿದೆ ಸೊ ಇದಕ್ಕೆ ಮತ್ತೆ ಏನಾದ್ರು ಅಂತೆ ಸಿಗ್ಬೋದ ಇವಾಗ ಯಾಕಂದ್ರೆ ಸಾವಿರ ಆ ವ್ಯಕ್ತಿ ಇಟ್ಟ ನಿಜಾನ ಸುಳ್ಳ ಯಾರ್ ನೋಡಿದಾರೆ ಓಕೆ ಅಂದ್ರೆ ಇದು ಇದು ಹೊಸ ಪ್ರಚಾರನಾ ಅಥವಾ ನಿಜವಾಗ್ಲೂ ಆಗಿದೆ ಅಂತಂದ್ರೆ ಎಷ್ಟು ದಿನ ಸಂಬಂಧಪಟ್ಟಂತ ಜುಡಿಷನ್ ಪೊಲೀಸ್ ಏನ್ ಮಾಡ್ತಾ ಇದ್ರು ಅಲ್ಲಿ ಅವ್ ಇಟ್ಟಿ ಬಂದಿದ್ದಾನೆ ಅಂತಂದ್ರೆ ಊತ ಹಾಕಿದ್ದಾನೆ ಅಂತಂದ್ರೆ ಇವ್ನ ಇಷ್ಟು ದಿನ ಸುಮ್ಮನೆ ಇದ್ದ ಕ್ರೈಮ್ ಮಾಡಿ ಊತ ಹಾಕಿ ಎಲ್ಲಾ ಮುಗಿದ್ಮೇಲೆ ನಾನು ಊತ ಹಾಕಿದ್ದೀನಿ ಅಂತ ಬಂದಿದ್ದೇನೆ ಇವನ್ ಎಷ್ಟು ಆಮೇಲೆ ಅಲ್ಲಿರುವಂತ ಇಂಟೆಲಿಜೆನ್ಸ್ ಪೊಲೀಸ್ ಏನ್ ಮಾಡ್ತಾ ಇದಾರೆ ಜುಡಿಶಿಯಲ್ ಪೊಲೀಸ್ ಏನ್ ಮಾಡ್ತಾರೆ ಇನ್ಸ್ಪೆಕ್ಟರ್ ಏನ್ ಮಾಡ್ತಾ ಇದಾರೆ ಡಿ ವೈಸ್ ಏನ್ ಮಾಡ್ತಾ ಇದಾರೆ ವಿಚಾರ ಅಲ್ಟಿಮೇಟ್ಲಿ ದೊಡ್ಡ ಜವಾಬ್ದಾರಿ ಸುಮ್ಮನೆ ನಾವ್ ಅದನ್ನ ಏನ್ ಏನಕ್ಕೆ ಏನ್ ಗೊತ್ತಾಗ್ದ ಅಂತ ಹೇಳ್ತಾ ಇಲ್ಲ ನ್ಯಾಯಾಲಯದ ಮುಂದೆ ಬಂದಿದಾರೆ ಅಂತ ವೇಟ್ ಅಂಡ್ ವಾಚ್ ಏನ್ ಆಗ್ತಾ ಇದೆ ಅಂತ ನೋಡೋಣ ಯಾರು ಉತ್ತಾಗ್ದ ಯಾಕೆ ಹೂತಾಗ್ದ ಯಾರು ಹೇಳಿ ಉತ್ತಾಗಿಸ್ಬೋದು ಇದನ್ ಯಾರು ಯಾಕೆ ನೋಡಿದ್ರೆ ಇದ್ರು ಬರ್ತದೆ ನೋಡ್ಬೇಕು ವೈಟ್ ಮಾಡಿ ನೋಡ್ಬೇಕು